ಯುಕೆ ಡ್ರೀಮ್ ಗ್ರೂಪ್ನಿಂದ ಲಕ್ಕಿ ಡ್ರಾ ವಿಜೇತ ಆಯ್ಕೆ ನಡೆಯಿತು. ಯುಕೆ ಡ್ರೀಮ್ ಡೀಲ್ ಗ್ರೂಪ್ನಿಂದ ಪ್ರತಿ ತಿಂಗಳ ಲಕ್ಕಿ ಡ್ರಾ ವಿಜೇತರ ಆಯ್ಕೆ ಪ್ರಕ್ರಿಯೆ ಕುಮಟಾದ ದಿವ್ಗಿಯ ಸಾಯಿ ಗಣೇಶ ಹೋಟೆಲ್ನ ಮಹಡಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಯುಕೆ ಡ್ರೀಮ್ ಡೀಲ್ ಗ್ರೂಪ್ನಿಂದ ಪ್ರಥಮ ತಿಂಗಳ ಲಕ್ಕಿ ಡ್ರಾ ಬಹುಮಾನದ ಆಯ್ಕೆಯನ್ನ ಗ್ರಾಹಕರಿಂದಲೇ ಪಾರದರ್ಶಕವಾಗಿ ಮಾಡಲಾಯಿತು. ಒಟ್ಟು ಹದಿನೆಂಟು ತಿಂಗಳಿಗೆ ಪ್ರತಿ ಸದಸ್ಯರು ಒಂದು ಸಾವಿರ ಹಣವನ್ನ ಸಂಸ್ಥೆಗೆ ತುಂಬಲಿದ್ದು, ಪ್ರತಿ ತಿಂಗಳಿಗೆ ಇಪ್ಪತ್ತೈದು ಟೋಕನ್ಗಳನ್ನ ಆಯ್ಕೆ ಮಾಡಲಾಗುತ್ತದೆ. ಅದಕ್ಕೆ ಗೋಲ್ಡ್ ರಿಂಗ್ ಬಹುಮಾನವಿರುತ್ತದೆ. ಹತ್ತು ಟೋಕನ್ ಪ್ರತಿ ತಿಂಗಳು ಹತ್ತು ಟೋಕನ್ ಗೃಹ ಬಳಕೆ ಸೇರಿದಂತೆ ದೊಡ್ಡ ಮೊತ್ತದ ಬಹುಮಾನವನ್ನ ನೀಡಲಾಗುತ್ತದೆ. ಈ ವೇಳೆ ಮೊದಲ ತಿಂಗಳ ಗೋಲ್ಡ್ ರಿಂಗ್ಗೆ ಆಯ್ಕೆಯಾದ ಇಪ್ಪತ್ತೈದು ಲಕ್ಕಿ ಡ್ರಾ ವಿಜೇತರ ಯಾದಿ ಹೀಗಿದೆ. ಇನ್ನು ಹತ್ತು ಯುಪಿಎಸ್ಗೆ ಆಯ್ಕೆಯಾದ ಲಕ್ಕಿ ಡ್ರಾ ವಿಜೇತರು ಹೀಗಿದೆ. ಈ ವೇಳೆ ಸಂಸ್ಥೆಯ ಎಂಡಿ ಶ್ರೀಧರ್ ಭಟ್ ಅವರು ಮಾತನಾಡಿ, ಸಂಸ್ಥೆಯೇ ಹತ್ತು ಸಾವಿರ ಸದಸ್ಯರನ್ನ ತಲುಪುವ ಗುರಿಯನ್ನ ಹೊಂದಿದ್ದು, ಪ್ರತಿ ತಿಂಗಳು ಬೇರೆ ಬೇರೆ ಭಾಗದಲ್ಲಿ ಸದಸ್ಯರು ಇರುವ ಕಡೆ ಡ್ರಾ ಮಾಡಲಾಗುವುದು. ಅಲ್ಲದೆ ಪ್ರತಿ ತಿಂಗಳು ಆಯ್ಕೆ ಮಾಡುವ ಸ್ಥಳದಿಂದಲೇ ಸದಸ್ಯರಿಗೆ ಆನ್ಲೈನ್ ಮೂಲಕ ಲೈವ್ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿದೆ. ಅಲ್ಲದೆ ಸಂಸ್ಥೆಯ ಗ್ರಾಹಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬೇರೆ ಬೇರೆ ಉದ್ಯಮ ಕ್ಷೇತ್ರಗಳನ್ನ ಸಂಸ್ಥೆ ಸ್ಥಾಪಿಸುವಂತ ಚಿಂತನೆ ಇದ್ದು, ಗ್ರಾಹಕರು ಉತ್ತಮವಾದ ಸಹಕಾರವನ್ನ ನೀಡುತ್ತಿದ್ದಾರೆ ಎಂದು ಹೇಳಿದ್ರು.
ನಮ್ಮ U K Dream Deal Group ಅಂತೇಳಿ ನಾವು ಒಂದು ನಾಲ್ಕು ಜನ ಸೇರಿ ಪ್ರಾರಂಭ ಮಾಡಿದಂತ ಒಂದು ಸಂಸ್ಥೆ. ಆ, ಒಂದು ಮೂರು ತಿಂಗಳ ಹಿಂದ್ಗಡೆನಲ್ಲಿ ನಮಗೊಂದು ಆಲೋಚನೆ ಹುಟ್ಕೊಳ್ತೇವೆ ಅಂದ್ರೆ, ಮಂಗಳೂರು ಕಡೆಯಲ್ಲಿ ಈ ತರ ಸ್ಕೀಮ್ಗಳನ್ನ ನಡೀತಿರುವಂತ ಒಂದು ಆಲೋಚನೆ ನೋಡಿದ್ದೇವೆ. ನೋಡಿದ ತಕ್ಷಣ ಒಂದು ಆಲೋಚನೆ ಹುಟ್ಕೊಳ್ತೇನೆ ಅಂದ್ರೆ, ಏಜೆಂಟ್ಗಳನ್ನ ಒಂದು ಕಮಿಷನ್ಗೋಸ್ಕರ ಬಳಸ್ಕೊಂಡು ನೆಕ್ಸ್ಟ್ ಅವ್ರನ್ನ ಮುಂದೆ ಜೀವನ ಕಟ್ಕೊಡುವಂತ ಕೆಲಸಗಳನ್ನ ಆ ಕಂಪನಿಗಳು ಮಾಡ್ತಿಲ್ಲ. ನಾವೊಂದು ಆ ರೀತಿಯಲ್ಲಿ ಮುಂದುವರಿಬೇಕು ಅಂತೇಳಿ, ಬರೀ ಒಂದು ಸ್ಕೀಮಿಗೋಸ್ಕರ ಮಾಡೋದಲ್ಲ ಇದು, ಮುಂದೊಂದು ಡಿಟರ್ಜೆಂಟ್ ಉದ್ಯಮದತ್ತ ಇದನ್ನು ಸಾಗಿಸ್ಬೇಕು ಅಂತೇಳಿ ಒಂದು ಪರಿಕಲ್ಪನೆ ಒಟ್ಟಿ ಸ್ಟಾರ್ಟ್ ಮಾಡುವಂತ ಒಂದು ಸಂಸ್ಥೆ. ಅಂದ್ರೆ ಈ ಒಂದು ಎಲ್ಲಾ ಗ್ರಾಹಕರು ಒಂದು ಷೇರುದಾರರು, ಇದನ್ನ ಬಿಟ್ಟು ನಮ್ಮ ಏಜೆಂಟ್ಗಳು ಅದರಲ್ಲೊಂದು ಅದರಲ್ಲಿ ಅವರಿಗೂ ಒಂದು ಜೀವನ ನಿರ್ವಹಣೆ ಒಂದು ದುಡ್ಡು ಹೋಗುವಂತದ್ದು. ಈ ರೀತಿ ಒಂದು ಕಲ್ಪನೆಗಳು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಉಂಟು. ಒಂದು ಮೂರ್ನಾಲ್ಕು ತಿಂಗಳ ಈ ರೀತಿ ಕಾರ್ಯಕ್ರಮಗಳು ನಡೆದ ನಂತರ ಇನ್ನು ಒಂದು ನಮ್ಮ ಪ್ರತಿಯೊಂದು ಕಾರ್ಯಕ್ರಮಗಳು ಒಂದೊಂದು ಪ್ರಾಡಕ್ಟ್ ಗಳನ್ನು ಲಾಂಚ್ ಮಾಡ್ತಾ ಹೋಗ್ತೇವೆ.
Koojalli Times News, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.